ಇನ್ನು ಕುಮಟಾ ನಗರದ ಡಾಕ್ಟರ್ ಎ ವಿ ಬಾಳಿಗಾ ಪದವಿ ಪೂರ್ವ ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ವಿದ್ಯಾರ್ಥಿ ಪರಿಷತ್ ಉದ್ಘಾಟನೆ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭ ನಡೆಯಿತು.
ಕಾರ್ಯಕ್ರಮವನ್ನು ಸಾಮಾಜಿಕ ಸೇವಕ, ಅಭಿವೃದ್ಧಿಪರ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಈ ಕಾಲೇಜಿನ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ ನಾನು ಭಾಗವಹಿಸುವಂತಾಗಿದ್ದು ನನಗೆ ಖುಷಿ ಇದೆ. ಕುಮಟಾದ ಬಾಳಿಗ ಮಹಾವಿದ್ಯಾಲಯ ತುಂಬಾ ಪ್ರಸಿದ್ಧಿ ಪಡೆದ ಕಾಲೇಜು. ನೀವೆಲ್ಲ ಪದವಿ, ಪದವಿ ಪೂರ್ವ ಶಿಕ್ಷಣದಲ್ಲಿ ಇದ್ದೀರಿ. ನಿಮಗೆ ನಿಮ್ಮ ಜೀವನದ ಬಗ್ಗೆ ಒಂದು ಗುರಿ ಇರಬೇಕು. ನಾವು ಏನು ಅಂದುಕೊಳ್ಳುತ್ತೇವೆಯೋ ಅದನ್ನು ಸಾಧಿಸುವ ನಿಟ್ಟಿನಲ್ಲಿ ನಮ್ಮ ಹೆಜ್ಜೆ ಇರಬೇಕು. ಯಾರು ಏನಾದರೂ ಹೇಳಿದಾಗ ಕುಗ್ಗಬಾರದು. ಹೇಳುವವರು ಹೇಳುತ್ತಾನೆ ಇರ್ತಾರೆ, ಆದರೆ ನಮ್ಮ ಚಿತ್ತ ಮಾತ್ರ ನಮ್ಮ ಗುರಿಯೆಡೆಗೆ ಇರಬೇಕು. ಆಗ ಸಾಧನೆ ಸಾಧ್ಯವಾಗುತ್ತದೆ. ಆದಷ್ಟು ಸಮಾಜದ ಒಳಿತಿಗಾಗಿ ಸ್ವಲ್ಪ ಮಟ್ಟಿಗಾದರೂ ಶ್ರಮಿಸುವ ಹವ್ಯಾಸ ರೂಢಿಸಿಕೊಳ್ಳಬೇಕು. ರಾಷ್ಟ್ರ ಪ್ರೇಮವನ್ನ ಪ್ರತಿಯೊಬ್ಬರೂ ಮೈಗೂಡಿಸಿಕೊಳ್ಳಬೇಕು ಎಂದರು.
ಮಾಡುವಂಥ ಹೋರಾಟ ಇರ್ಬೋದು, ಕೆಲವು ಜನರಿಗೆ ಬಹಳ ಅದ್ಭುತವಾದಂಥ ಖುಷಿಯನ್ನು ಕೊಡುತ್ತೆ, ಬಹಳ ಸಂತೋಷನ ಕೊಡುತ್ತೆ. ಅದೇ ಸಂದರ್ಭದಲ್ಲಿ ಕೆಲವು ಜನ ನಮ್ಮನ್ನು ಹೀಯಾಳಿಸ್ಬೋದು, ತೆಗಳ್ಬೋದು, ನಮ್ಮನ್ನು ಕಾಮಿಡಿ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಅದು ಅವರವರಿಗೆ ಭಾವನೆ ಬಿಟ್ಟಂಥ ವಿಚಾರ. ನಾವು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಬಾರ್ದು. ನಾವು ಜೀವನದಲ್ಲಿ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೇವೋ ಅದನ್ನು ನಾವು ಮಾಡ್ತಾ ಹೋಗಬೇಕು. ಆಗ ಮಾತ್ರ ಸಾಧನೆ ಆಗ್ತದೆ. ಇವತ್ತಿನ ದಿವಸ ತಮಗೆ ಉದಾಹರಣೆ ಹೇಳಬೇಕು ಅಂತಂದರೆ ನರೇಂದ್ರ ಮೋದಿ. ನರೇಂದ್ರ ಮೋದಿ ಅವರು ಎಷ್ಟು ಜನ ಬೈಯೋರಿಲ್ಲ. ನೀವು ಫೇಸ್ಬುಕ್ ತೆಗೆದ್ರೆ ಅಥವಾ ಸೋಷಿಯಲ್ ಮೀಡಿಯಾವನ್ನು ನೀವು ತೆಗೆದು ನೋಡಿದ್ರೆ ಹೈಯೆಸ್ಟು ಪ್ರಪಂಚದಲ್ಲಿ ನಮ್ಮ ದೇಶದಲ್ಲಿ ಯಾರು ಬಯಸ್ಕೊಂಡವರು ಇದ್ದರೆ ಅದು ನರೇಂದ್ರ ಮೋದಿ. ಹಾಗೆ ಅವರನ್ನು ಸಾಕ್ಷಾತ್ ಭಗವಂತ, ವಿವೇಕಾನಂದರ ಅವತಾರ ಅಂತ ಎಷ್ಟು ಜನ ಹೇಳಲ್ಲ. ಹಾಗಂತ ಅವರ ಅವತಾರನ ಯಾರು ಅವ್ರನ್ನ ಹೊಗಳಿದ್ರೆ ನಾನು ಹೌದು ನಾನೇ ವಿವೇಕಾನಂದ ಸ್ವಾಮಿ ಅವತಾರ ಅಂತ ಅವ್ರು ಹೇಳಿ ಸಾಧ್ಯ ಇದೆಯಾ? ಇಲ್ಲ. ಅದು ಹೊಗಳುವಂಥವರ ಭಾವನೆ ಬಿಟ್ಟಿರುವಂಥ ವಿಚಾರ, ತೆಗಳುವಂಥವ್ರ ಭಾವನೆ ಬಿಟ್ಟ ವಿಚಾರ. ಒಬ್ಬರು ಹಿಟ್ಲರ್ ಅಂತ ಹೇಳ್ತಾರೆ ಹೇಳ್ತಾರೆ, ಇನ್ನೊಬ್ಬರು ಮತ್ಯಾವುದೋ ಒಬ್ಬರಿಗೆ ಅವರನ್ನು ಹೋಲಿಸುವಂಥ ಕೆಲಸ ಆಗ್ತದೆ. ಅದೇ ರೀತಿಯಲ್ಲಿ ಅವರವರ ಭಾವನೆ ಬಿಟ್ಟ ವಿಚಾರವಿನ ವಿನಃ ನಾವು ಯಾವುದು ಕೂಡ ಅಲ್ಲ. ನಾವೇನು ನಾವೇ ನಮ್ಮ ಕೈಲಾದಂತಹ ಒಂದು ಸೇವೆಯನ್ನು ಮಾಡ್ತಾ ಇರಬೇಕು. ಈ ಸಿದ್ದರಾಮಯ್ಯನ ಹತ್ತು ಕೆ ಜಿ ಅಕ್ಕಿ ಕೊಟ್ಟ, ಐದು ಕೆ ಜಿ ಅಕ್ಕಿ ಕೊಟ್ಟಿದ್ದಾನೆ, ಅವನು ಬಡವರ ಪಾಲಿನ ಬಡವರ ಬಂಧು ಅನ್ನ ಕೊಟ್ಟಿದ್ದಾನೆ, ಎಷ್ಟೋ ಜನ ಹೊಗಳವರು ಇದ್ದಾರೆ. ಅದೇ ರೀತಿಯಲ್ಲಿ ಜನ ಸೋಮಾರಿ ಮಾಡ್ತಾ ಇದ್ದಾನೆ, ಜನಕ್ಕೆ ತೊಂದರೆ ಮಾಡ್ತಾ ಇದ್ದಾನೆ, ಅಥವಾ ಈ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಜನ ಸೋಮಾರಿಗಳನ್ನು ಮಾಡ್ತಾ ಇದ್ದಾನೆ, ಒಂದಷ್ಟು ಜನ ಹೇಳ್ತಾ ಇರ್ತಾರೆ. ನಾವು ಯಾವುದಕ್ಕೂ ಕೂಡ ಅದನ್ನು ತಲೆ ಕೆಡಿಸ್ಕೊಳ್ಳುವಂಥ ಕೆಲಸ ಇಲ್ಲ. ನೀವೇನು ಅಂದ್ಕೊಂಡಿದ್ದೀರೋ ಅದನ್ನು ಮಾಡಬೇಕು. ಮೊದಲು ನಾನು ನೀವು ನಮ್ಮ
ಮಹಾವಿದ್ಯಾಲಯದ ಪರವಾಗಿ ಕೆನರಾ ಕಾಲೇಜು ಸೊಸೈಟಿಯ ಡಿಎಂ ಕಾಮತ್, ಪ್ರಾಚಾರ್ಯರಾದ ಎನ್ಜಿ ಹೆಗಡೆ, ಯೂನಿಯನ್ ಕಾರ್ಯಾಧ್ಯಕ್ಷರಾದ ವಿಡಿ ಭಟ್ ಹಾಗೂ ಇತರ ಪ್ರಾಧ್ಯಾಪಕರು, ವಿದ್ಯಾರ್ಥಿ ಪ್ರತಿನಿಧಿಗಳು ಅನಂತಮೂರ್ತಿ ಅವರನ್ನು ಸನ್ಮಾನಿಸಿ ಗೌರವಿಸಿದರು.
ಮಕ್ಕಳಿಗೆ ಉಚಿತ ಸೇವೆ ಮಾಡಿಕೊಟ್ಟಿರುತ್ತಾರೆ. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ.
ಸರ್ಕಾರಿ ಪದವಿ ಪೂರ್ವ ಕಾಲೇಜು.
ಉತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದ ಅರವಿಂದ ನಾಯಕ್ ಅವರನ್ನ ಈ ಸಂದರ್ಭದಲ್ಲಿ ಕಾಲೇಜಿನ ಪರವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಪ್ರಾಧ್ಯಾಪಕ ಯೂನಿಯನ್ ಕಾರ್ಯಾಧ್ಯಕ್ಷ ವಿಡಿ ಭಟ್ ಎಲ್ಲರನ್ನ ಪರಿಚಯಿಸಿ ಸ್ವಾಗತಿಸಿದರು. ಅಮೂಲ್ಯ ಪೈ, ವರ್ಷಿಣಿ ಹೆಗಡೆ ನಿರೂಪಿಸಿದರು. ಕೆನರಾ ಕಾಲೇಜು ಸೊಸೈಟಿ ಉಪಾಧ್ಯಕ್ಷ ದಿನಕರ್ ಕಾಮತ್, ಪ್ರಾಚಾರ್ಯ ಎನ್ಜಿ ಹೆಗಡೆ, ಗಣಪತಿ ಹೆಗಡೆ, ಅರವಿಂದ್ ನಾಯಕ್, ಕ್ರೀಡಾ ಕಾರ್ಯದರ್ಶಿ ಮಧುರಾ ಗೌಡ, ಯೂನಿಯನ್ ಕಾರ್ಯದರ್ಶಿ ನವ್ಯ ಹೆಬ್ಬಾರ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಬೋಧಕ, ಬೋಧಕೇತರ ಸಿಬ್ಬಂದಿಗಳು ಮತ್ತು ವಿದ್ಯಾರ್ಥಿ ಪ್ರತಿನಿಧಿಗಳು, ಕಾಲೇಜಿನ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Canara plus news, Kumta.